ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವಿವತ್ತು ಹೊರಟಿರೋದು ಮೇಲುಕೋಟೆ. ಮೇಲುಕೋಟೆ ನಮ್ಮ ಮನೆ ದೇವರಾಗಿರೋದ್ರಿಂದ ವರ್ಷಕ್ಕೊಂದ್ಸರಿ ನಾವು ಹೋಗ್ತಾ ಹೋಗ್ತಾ ಇರ್ತೀವಿ. ಸೊ ಇವಾಗ ಹಾಲಿಡೇ ಟೈಮ್ ಆಗಿರೋದ್ರಿಂದ ಫ್ಯಾಮಿಲಿ ಎಲ್ಲರೂ ಕೂಡ ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಜರ್ನಿ ಟೈಮಲ್ಲಿ ನಾರ್ಮಲಿ ಬೋರ್ ಆಗೇ ಆಗುತ್ತೆ, ಬಟ್ ಈ ಸರಿ ಹೋಗಬೇಕಾದ್ರೆ ನನಗೆ ಬೋರ್ ಆಗಲಿಲ್ಲ. ಯಾಕಪ್ಪ ಅಂತ ಅಂದರೆ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು, ಸ್ವಲ್ಪನೂ ಬಿಸಿಲಿರಲಿಲ್ಲ, ಕೂಲ್ ಇತ್ತು ವೆದರು. ಮತ್ತು ಗಿಡಗಳೆಲ್ಲ ಹಸಿರಾಗಿದ್ದು, because ಮಳೆ ಬಿದ್ದಿರೋ ಕಾರಣ ಎಲ್ಲಿ ನೋಡಿದರೂ ಕೂಡ ಗಿಡ ಎಲ್ಲ ಹಚ್ಚ ಹಸಿರಾಗಿತ್ತು, ನೆಲ ಕೂಡ ತಂಪಿತ್ತು. ಸೊ ಜರ್ನಿನೂ ಕೂಡ ಕೂಲಾಗಿತ್ತು. ನಾನು ಜರ್ನಿ ಮಾಡಿದ್ದೇ ಗೊತ್ತಾಗಲಿಲ್ಲ. ಕೊನೆಗೂ ನಾವು ಮೇಲುಕೋಟೆ ಹತ್ರ ರೀಚ್ ಆದ್ವಿ. ಇದು ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಕಾಣ್ತಾ ಇರೋದು ಈ ಬೆಟ್ಟ. ಫೈನಲಿ ನಾವು ಎಂಟ್ರಿ ಆದ್ವಿ ಮೇಲ್ಕೋಟೆಗೆ. ಮೇಲ್ಕೋಟೆಗೆ ಹೋಗಿದ ತಕ್ಷಣ ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ, ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮಾಡಬೇಕಾಗಿರೋದು ಕಲ್ಯಾಣಿ ಪೂಜೆನೇ. ಅಂದರೆ ಗಂಗಾ ಮಾತೆ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಾನು ಪೂಜೆ ಸಾಮಾನೆಲ್ಲ ಅಲ್ಲಿ ತೊಗೊಂಡ್ವಿ. ತೊಗೊಂಡು ನಾವೀಗ ಕಲ್ಯಾಣಿ ಹತ್ರ ಹೋಗ್ತಾ ಇದ್ವಿ. ಫಸ್ಟ್ ಪೂಜೆ ನಾವು ಕಲ್ಯಾಣಿಗೆ ಮಾಡಬೇಕು. ಇಲ್ಲಿ ಕಲ್ಯಾಣಿ ಎಷ್ಟು ಫೇಮಸ್ ಆಗಿದೆ ಅಂದರೆ ಎಲ್ಲ ಶೂಟಿಂಗು ಕೂಡ ಇಲ್ಲೇ ನಡೆಯುತ್ತೆ. ಒಂದು ಮದುವೆದಾಗಿರ್ಬೋದು, ಸೀರಿಯಲ್ದಾಗಿರ್ಬೋದು, ಮೂವಿದಾಗಿರ್ಬೋದು, ನೀವೆಲ್ಲ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಮೂವಿಗಳಲ್ಲಿ ನೋಡೇ ಇರ್ತೀರ ಈ ಕಲ್ಯಾಣಿನ.
ಏನನ್ನಲ್ಲ
ಅಷ್ಟು ಚೆಂದ ಇದೆ. ಒನ್ ಡೇ ಪಿಕ್ನಿಕ್ ಅಂತೂ ಹೇಳಿ ಮಾಡಿಸಿದಂಥ ಜಾಗ ಈ ಮೇಲುಕೋಟೆ. ನಾವಿವಾಗ ಮೇಲ್ಕೋಟೆಯಲ್ಲಿ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ. ಬಟ್ ಅಲ್ಲಿ ಏನು ಮಾಡಿದ್ದಾರೆ, ತುಂಬ ಈಗ ಸ್ವಲ್ಪ ಕೇರ್ ಮಾಡಿದ್ದಾರೆ. ಯಾಕಂದರೆ ಕ್ಲೀನಾಗಿ ಇಟ್ಟಿದ್ದಾರೆ, ಗಲೀಜು ಮಾಡಬಾರ್ದು ಅಂದ್ಬಿಟ್ಟು ಎಲ್ಲ ಸೆಕ್ಯೂರ್ ಮಾಡಿದ್ದಾರೆ. ಕಲ್ಯಾಣಿ ಕೂಡ ನೀರು ಕೂಡ ತುಂಬ ಶುದ್ಧವಾಗಿತ್ತು.
ಹ್ಮ್
ಮೇಲ್ಕೋಟೆಯಲ್ಲಿರುವಂಥ ಚಲುವನಾರಾಯಣ ಸ್ವಾಮಿ ಮುಖ್ಯ ದೇವರು. ಆ ದೇವರಿಗೆ ಅಭಿಷೇಕ ಮಾಡೋದಕ್ಕೋಸ್ಕರ ಇಲ್ಲಿ ಕಲ್ಯಾಣಿ ನೀರನ್ನೇ ಬಳಸ್ತಾರಂತೆ.
ಮೀನುಗಳು ಅವಮ್ಮ.
ಅದಕ್ಕೋಸ್ಕರನೇ ಅಲ್ಲಿ ಬೋರ್ಡ್ ಹಾಕಿದ್ರು, ದೇವರಿಗೆ ಅಭಿಷೇಕಕ್ಕೆ ಬಳಸ್ತಾರೆ, ಈ ನೀರನ್ನ ಗಲೀಜು ಮಾಡಬಾರ್ದು, ಕೈಕಾಲು ತೊಳಿಬಾರ್ದು ಅಂತ ಸೊ ಹಾಕಿದ್ರು.
ಆ ಮೀನ್ ಇಲ್ಲಿ ನೋಡಿ.
ಹಾಗಾಗಿ ಇಲ್ಲಿ ಆಲ್ಮೋಸ್ಟು ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದರೆ ಗಲೀಜಿರಲಿಲ್ಲ, ತುಂಬ ಚೆನ್ನಾಗಿತ್ತು ಕಲ್ಯಾಣಿ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ.
ಅಲ್ಲ, ಎಷ್ಟೊಂದು ಮೀನುಗಳು. ಇದೊಂದು ಮೀನು ಕಾತೆ ಕಲರ್ ಕಡೆಗೆ.
ಎಲ್ಲಿ ಕುತ್ಕೋತೀಯ? ಋತಿಕ ಕಾರ್ತಿಕ ಹುಷಾರು, ಜಾರ್ ಬಿಡುತ್ತೆ, ಸ್ಕಿಡ್ ಆಗುತ್ತೆ ಅದು.
ಹಾ, ಅಲ್ಲಿ
ಬರೀ ಸಿಟ್ಟಲ್ಲೇ ಮಾತಾಡ್ತಾರೆ, ನೀಟಾಗಿ ಮಾತಾಡ್ತಾರೆ. ಫೋನ್ ಹುಷಾರು ಕಣ.
ನೀನ್ ಹಾಕ್ಸ್ಕೊಬಾ ಕುಡಿ ಈಗ, ಹಾಕ್ಸ್ಕೊಬಾ.
ನಾನು ಕೊಡದಂದೆ ಹಿಡ್ಕೊ.
ಕಡ ಹಾಕ್ಸ್ಕೊಬಾ ನೀನು.
ನಾನು.
ಅವು ನಿನ್ ಕಡೆ ಕೈತಿಲ್ಲ. ಸುಮ್ಮನೆ ಅಮ್ಮ ಬ್ಲಾಕ್ ಮಾಡ್ತಾ ಐತೈತಲ್ಲ, ಅದ್ರ ಪಕ್ಕ ನೋಡಿಲ್ಲ. ಆಫೀಸ್ ಎಲ್ಲ ಅದು. ಅವ್ರಿಗೆ ರಜಾ ಅನ್ಸುತ್ತ. ಹೌದು, ಗೋಲ್ಡ್ ಫಿಶ್, ಗೋಲ್ಡ್ ಫಿಶ್ ಬಟ್ಟದು. ಅಲ್ಲಿ ನೋಡು, ತಲೆ ಕದಾರೆ. ಮಳೆಲಪ್ಪ ಹಂಗೆ ಬರ್ತತೆ. ಅಲ್ಲೋಡ, ಬಾ ಫಿಶ್ ಎಲ್ಲ ಬಾಯ್ ಹಂಗೆ ತೆಗಿತಾವ ನೋಡಲ್ಲ. ಎಷ್ಟು ಉಯ್, ಯಾರು?
ನಾವು ಕಲ್ಯಾಣಿ ಪೂಜೆ ಮಾಡಬೇಕಾದ್ರೆ ಅಲ್ಲಿ ದಾಸಯ್ಯದಿರು ಇರ್ತಾರೆ. ಸೊ ದಾಸಯ್ಯದಿರ ಹತ್ರ ನಾವು ನಾಮ ಹಾಕಿಸ್ಕೊಂಡು ಆಮೇಲೆ ಪೂಜೆ ಮಾಡ್ತೀವಿ ನಾವು. ಇಲ್ಲಿ ನಾನು ಕೂಡ ದಾಸಯ್ಯರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ ಪೂಜೆ ಮಾಡೋದಕ್ಕೋಸ್ಕರ. ಅದಾದಮೇಲೆ ದಾಸಪ್ಪನವ್ರು ಬಂದರು, ಬಂದುಬಿಟ್ಟು ನಾಮ ಹಾಕ್ತಾಯಿದ್ದಾರೆ ನೋಡಿ. ಎಲ್ಲ ನನಗೆ, ಮಕ್ಕಳಿಗೆ ಎಲ್ರಿಗೂ ಕೂಡ ನಾಮ ಹಾಕಿದರು. ನಮ್ಮದು ತಿರುಪತಿ ನಾಮ ಎರಡು ವೈಟು ಮಧ್ಯ ರೆಡ್ಡು ಆ ಥರ.
ಅಲ್ಲಿ ಬನ್ನಿ ಸಿಗಿದಪ್ಪ, ಬನ್ನಿ ಸಿಗಿದಪ್ಪ ಮೇಲಲ್ಲಿ ದೇವರು. ಯಾಕೋ ಹೊಡಿತೀಯ? ಚೆನ್ನಾಗಿಲ್ವಾ? ಮತ್ತೆ ಸ್ವಲ್ಪ ತುಂಡಾಗ ಹಾಕ ನಮ್ಮೂರ್ನ.
ಅವ್ನು ಮಾಡ್ಕೊಂಬಿಡು ಸೋನು ಸೊಂತ ಮಗನೇ ಸೋನು ಕೊಡು.
ಅಲ್ಲ ವಿಡಿಯೋ.
ಏನಾತ್ರ ಬಿಸಿ.
ಏನ್ ಬರ್ಬೇಕು?
ಮೇಲ್ಕೋಟೆಯಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣೋ ಅಂಥದ್ದು ಈ ನರಸಿಂಹಸ್ವಾಮಿ ದೇವಸ್ಥಾನ ನೋಡ್ಬೋದು. ಮಳೆ ಬಂದಿರೋ ಕಾರಣ ಮರ ಗಿಡಗಳೆಲ್ಲ ಗ್ರೀನಿಶ್ ಆಗಿದೆ. ಅದು ತುತ್ತ ತುದಿಲಿದೆ ಆ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಮೆಟ್ಟಿಲ ಸಹಾಯದಿಂದ ನಾವು ಮೇಲೆ ಹೋಗ್ಬೇಕಾಗತ್ತೆ. ಫಸ್ಟ್ ಇಲ್ಲಿ ಕಲ್ಯಾಣಿ ಪೂಜೆ ಮಾಡಿಕೊಂಡು ಅದಾದಮೇಲೆ ಚೆಲುವನಾರಾಯಣ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡು ಕೊನೆಯಲ್ಲಿ ನಾವು ನರಸಿಂಹಸ್ವಾಮಿ ಪೂಜೆ ಮಾಡಬೇಕು. ಅಂದರೆ ನರಸಿಂಹಸ್ವಾಮಿ ಬೆಟ್ಟ ಹತ್ಬಿಟ್ಟು ಹೋಗಬೇಕಾಗತ್ತೆ.
ರಮಣ ಗೋವಿಂದೋ ರಮಣ ಗೋವಿಂದೋ ಚೆಲುವರಾಯ ಸ್ವಾಮಿ ನಿನ್ನ ಪಾದ ಗರಿಬಿತವಾಲಿ ಗೋವಿಂದೋ ಯೋಗ ನರಸಿಂಹ ಸ್ವಾಮಿ ನಿನ್ನ ಪಾದ ಗರಿಬಿತವಾಲಿ ಗೋವಿಂದೋ ವೈರ್ಮುಡಿ ಚೆಲುವ ರಾಜಮುಡಿ ಚೆಲುವ ನಿನ್ನ ಪಾದ ಗರಿಬಿತವಾಲಿ ಗೋವಿಂದೋ ಕಲ್ಯಾಣ ತಾಯಿ ನಿನ್ನ ಪಾದ ಗರಿಬಿತವಾಲಿ ಗೋವಿಂದೋ.
ಕಾರ್ತಿಕ್, ಅಮ್ಮ ಅಮ್ಮ, ಕಾರ್ತಿಕ್ ಇದಕ್ಕ ಸೆಲ್ಫಿ ಹಿಂಗ್ ಚೀಸ್ ಕೊಡ್ತಾನೆ. ಆ ಬರ ಬರ ಕಾರ್ತಿಕ್, ಬರ ಕಾರ್ತಿಕ್.
ಬನ್ನಿ ಇವಾಗ.
ಹಾ ನೋಡ್ತೀನಿ ನೀನು ಬೆಳಗ್ಗೆ ಸಂಜೆ ಗಂಟನೂ.
ಇಲ್ಲಿ ಇಲ್ಲಿ ಅಣ್ಣ ನಿಂತ ನೋಡಿ, ಅಲ್ಲಿ
ಹಾ ಚಿಂತೆ ಇಲ್ಲ ನೀನು.
ಹೋಗ ಅಣ್ಣ, ಸೋನು ಕೊಡು.
ಹೋಗು, ಒಂದೇ ಒಂದ್ಸತಿ ಕಾಲೇಜ್ ಪಾಪ.
ಬರೀ.
ಏನಪ್ಪ ಫೋಟೋ ತಗೊಂಡು.
ಅಲ್ಲಿ ಹೋಗು,
ಅಲ್ಲಿ ಅಣ್ಣ ಕೊಡು. ಕಾರ್ತಿಕ್ ಬರ.
ಅಲ್ಲಿ ಹೋಗಪ್ಪ. ಏನು ಮಾಡಲ್ಲ, ಫಿಶ್ ಏನು ಮಾಡಲ್ಲ ಪಾಪ ಅವು.
ಅಲ್ಲೇ ಮನೆ ನಿಂತ್ಕೊಂಡ್ಬಿಡಪ್ಪ. ಅಲ್ಲೇ ಬನ್ನಿ, ಅಲ್ಲಿ ಮಧ್ಯಾಹ್ನ.
ಹಾಂ, ಇಲ್ಲೇ ಮಾಡ್ತೀನಿ.
ಪಾಪನ್ ಕೈಲಿ ಎತ್ತಿಸ್ಕೊ ನೀನು.
ಬಗ್ಗು. ಹಾಂ, ತಿರ್ಗು.
ಅಲ್ಲೇ ಹಾಕ್ತೀರಾ ಕಾಣಿಕೆ? ಇಲ್ಲೇ ಹಾಕ್ತೀರಾ? ತಾಯಿ ಒಂದೊಂದು ಕಾಯಿ ಕೊಡವ ಇಲ್ಲಿ ಚಿಕ್ಕ.
ಕಲ್ಯಾಣಿ ಪೂಜೆ ಮುಗಿಸಿ ನಾವು ಅಲ್ಲಿಂದನೇ ಕಲ್ಯಾಣಿಯಿಂದನೇ ಡೈರೆಕ್ಟಾಗಿ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ, ಅಂದರೆ ಮುಖ್ಯ ದೇವರು ಎಲ್ಲಿದೆ ಆ ದೇವಸ್ಥಾನಕ್ಕೆ ನಾವು ನಡ್ಕೊಂಡೇ ಹೋಗ್ತಾಯಿದ್ವಿ. ಅದಾದಮೇಲೆ ಸ್ವಲ್ಪ ಬಿಸಿಲಿತ್ತು, ಸೊ ಹಂಗೆ ಕಾಲು ತುಂಬ ಸುಡ್ತಾಯಿತ್ತು. ಫೈನಲಾಗಿ ನಾವು ದೇವಸ್ಥಾನ ಹತ್ರ ಹೋದ್ವಿ. ಅಲ್ಲೇ ನಿಯರೆಸ್ಟು ವಾಕಬಲ್ ಡಿಸ್ಟೆನ್ಸು, ಸೊ ಹೋದ್ವಿ. ಇದು ನೋಡ್ತಾ ಇರ್ಬೋದು, ಇದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ.
ಹಾಂ,
ಅಲ್ಲೂ ಕೂಡ ಪೂಜೆ ಸಾಮಾನು ತೊಗೊಂಡ್ವಿ. ಡೈಲಿ ದೇವಸ್ಥಾನಕ್ಕೆ ಸ್ಪೆಷಲ್ ಏನಪ್ಪ ಅಂದರೆ ತುಳಸಿ ಹಾರ. ತುಳಸಿ ಹಾರ ಕೊಟ್ಬಿಟ್ಟು ನಾವು ಪೂಜೆ ಮಾಡಿಸಿದ್ವಿ. ಅಲ್ಲಿ ಫೋಟೋ ತೆಗಿಯೋ ಆಗಿರಲಿಲ್ಲ, ಆದರೂ ಕೂಡ ನಾನು ಒಂದು ಫೋಟೋ ತೊಗೊಂಡೆ. ಇದು ಮೇಯ್ನ್ ದೇವರು ಚೆಲುವನಾರಾಯಣ ಸ್ವಾಮಿ, ಮೇಲ್ಕೋಟೆಯಲ್ಲಿರುವಂಥ ಮುಖ್ಯ ದೇವರದು.
ಮಾಡ್ತೀನಿ ಅಂದ. ಇದಕ್ಕೆಲ್ಲ ಪೇಂಟ್ ಯಾವಾಗ ಹೊಡೆಸ್ತಾರ?
ಮೇಲ್ಕೋಟೆಯಲ್ಲಿ ಸ್ಪೆಷಲ್ ಏನಪ್ಪ ಅಂತಂದರೆ ಮತ್ತೊಂದು
ಜಾತ್ರೆ ಮಾಡಾರೆ
ಜಾತ್ರೆ ಮಾಡ ಹೊಡೆದಿಲ್ಲ.
ಪುಳಿಯೋಗರೆ.
ಹೊಡೆದಿಲ್ಲ ಪೇಂಟ್.
ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆ. ಯಾರು ಕೂಡ ಮೇಲ್ಕೋಟೆಗೆ ಹೋದವರು ಪುಳಿಯೋಗರೆ ತಿಂದನೇ ಗೊಜ್ಜು ಮನೆಗೆ ತರದೇ ವಾಪಸ್ ಬರಲ್ಲ.
ಇಲ್ಲ ಅತ್ತಿ, ಇಲ್ಲಿ ಸೋನು,
Because ಅಷ್ಟು ಟೇಸ್ಟಾಗಿರುತ್ತೆ. ನಾವು ಅಷ್ಟು ನಾವು ಮನೇಲಿ ಎಷ್ಟೇ ಮಾಡಿದರೂ ಕೂಡ ಆ ಟೇಸ್ಟ್ ಬರಲ್ಲ. ಪುಳಿಯೋಗರೆನೇ ಮೇಲ್ಕೋಟೆಯಲ್ಲಿ ಸ್ಪೆಷಲ್ಲು. ಸೊ ಯಾರೆಲ್ಲ ಹೋಗ್ತೀರಾ ಮೇಲ್ಕೋಟೆಗೆ ಫಸ್ಟ್ ಟೈಮು, ಮಿಸ್ ಮಾಡ್ದೇ ಪುಳಿಯೋಗರೆ ತಿನ್ನಿ ಅಂತ ಹೇಳ್ತೀನಿ. ಇಲ್ಲಿ ಇದು ದೇವಸ್ಥಾನದ ಒಳಗಡೆ.
ಇದು ಉತ್ಸವ ಮೂರ್ತಿ ಇದು.
ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ನೋಡಿ ದರ್ಶನ ಆದಮೇಲೆ ನಾವು ಹೊರಟಿದ್ದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ಆ ಬೆಟ್ಟಕ್ಕೆ.
ಅತ್ತೆ ನಂಗೋಸ್ಕರ ತಡೀರಿ,
ಇದು ಬೆಟ್ಟದ ಎಂಟ್ರೆನ್ಸ್. ಇದು ಮೆಟ್ಲಿದೆ, ಮೆಟ್ಲು ಮೂಲಕ ಹತ್ಬೋದು.
ಕೋತಿಗಳು ಬಂದ್ರೆ.
ತುಂಬ ದೂರ ಅಂತ ಏನು ಅನಿಸಲ್ಲ. ಆ ಕಡೆ ಈ ಕಡೆ ಎಲ್ಲ ಗ್ರೀನಿಶ್ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಗ್ರೀನ್ ಇದೆ. ಅದು ಮಳೆ ಬಂದಿರೋ ಕಾರಣ ಅಂತೂ ತುಂಬ ಚೆನ್ನಾಗಿದೆ. ವಾತಾವರಣ ಕೂಡ ಕೂಲ್ ಇತ್ತು, ಬಿಸಿಲೇನಿರಲಿಲ್ಲ. ಸೊ ಹಾಗಾಗಿ ನಾವು ಆರಾಮಾಗಿ ಹತ್ಕೊಂಡು ಹೋದ್ವಿ. ನಾನಿಲ್ಲಿ ಪ್ರತಿ ಮೆಟ್ಲಿಗೂ ಕುಂಕುಮನ ಅರಿಶಿನ ಕುಂಕುಮ ಹಚ್ತಾ ಇದ್ದೆ. ಇದು ನನ್ನದೊಂದು ಹರಕೆ ಇತ್ತು. ಸೊ ಹಾಗಾಗಿ ನಾನು ಪ್ರತಿ ಮೆಟ್ಲಿಗೆ ಅರಿಶಿನ ಕುಂಕುಮ ಹಚ್ಕೊಂಡು ಹೋಗ್ತಾ ಇದ್ದೀನಿ. ಈ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಮಕ್ಕಳಿಲ್ದೇ ಇರೋರಿಗೆ ಮಕ್ಕಳಾಗುತ್ತೆ, ತೊಟ್ಲೆಲ್ಲ ಕಟ್ಟಿರ್ತಾರೆ ಹರಕೆಗೆ. ಆಮೇಲೆ ಮೆಟ್ಲು ಕೂಡ ಪ್ರತಿ ಮೆಟ್ಲಿಗೂ ಅರಿಶಿನ ಕುಂಕುಮ ಹತ್ ಹಚ್ಬಿಟ್ಟು ಹತ್ತುತ್ತಾರೆ ಮೆಟ್ಲು, ಅದು ಕೂಡ ಒಂದು ಹರಕೆ ಇರುತ್ತೆ. ಸೊ ತುಂಬ ಪವರ್ಫುಲ್ ನರಸಿಂಹಸ್ವಾಮಿ ದೇವಸ್ಥಾನ. ನಾವು ಈ ಬೆಟ್ಟ ಹತ್ತೋದಕ್ಕೆ ಕಡಿಮೆ ಅಂದ್ರೂ ಅರ್ಧ ಗಂಟೆ ತೊಗೊಂತ, because ಮಧ್ಯೆ ಮಧ್ಯೆ ನಾವು ಕುತ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಂಡು ಹತ್ತುತ್ತಾ ಇದ್ವಿ. ಈ ಬೆಟ್ಟದಲ್ಲಿ ತುಂಬ ಕೋತಿಗಳಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಪೂಜೆ ಸಾಮಾನು ತೊಗೊಂಡೋಗಕ್ಕಾಗಲ್ಲ. ಅವು ನಾವೇನೇ ಕೈಲಿ ಹಿಡ್ಕೊಂಡಿದ್ರು ಕೋತಿಗಳು ಕಿತ್ಕೊಂಡ್ಬಿಡ್ತವೆ. ಸೊ ನಾವು ಪೂಜೆ ಮಾಡ್ಸೋಕ್ಕೆ ಅಂತ ಎಷ್ಟೇ ಹಣ್ಣು ಕಾಯಿ ನೀರು ಬಾಟ್ಲು ಏನು ತೊಗೊಂಡೋದ್ರೂ ಕೂಡ ಇಲ್ಲಿ ಕೋತಿಗಳು ಬಿಡಲ್ಲ. ಸೊ ತೊಗೊಂಡೋಗ್ಬೇಕಾದ್ರೆ ಹುಷಾರಾಗಿ ತೊಗೊಂಡೋಗ್ಬೇಕಾಗತ್ತೆ. ಅದಾದಮೇಲೆ ಈ ಮೆಟ್ಲು ಹತ್ತಿರ ಮಜ್ಜಿಗೆ, ಅಲ್ಲಿ ಲೋಕಲ್ ಪರ್ಸನ್ ಇರ್ತಾರಲ್ಲ ಅವರೆಲ್ಲ ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಮಾರ್ತಾ ಇರ್ತಾರೆ. ಮಾವಿನಕಾಯಿ, ಚೇಪೆಕಾಯಿ, ಕೆಲವೊಂದು ಬ್ಯಾಗ್ಗಳನ್ನ, ಪ್ಲ್ಯಾಸ್ಟಿಕ್ ಬ್ಯಾಗ್ಗಳನ್ನ ಹೆಣ್ಬಿಟ್ಟು ಮಾರ್ತಾ ಇರ್ತಾರೆ. ನಮಗಿಲ್ಲಿ ಸುಸ್ತು ಅಂತ ಅನಿಸಲ್ಲ, ರೆಸ್ಟ್ ತೊಗೊಂಡು ರೆಸ್ಟ್ ಮಾಡ್ತಾ ಮಾಡ್ತಾ ನಾವು ಹೋಗ್ಬೋದು. ನೀರು ಎಲ್ಲ ಸಿಗುತ್ತೆ, ಸೌತೆಕಾಯಿ ಎಲ್ಲ ತಿನ್ನೋದಕ್ಕೆ ಐಟಮ್ಗಳು ಸಿಗ್ತಾ ಇರ್ತವೆ. ತಿನ್ಕೊಂಡು ನಾವು ಆರಾಮಾಗಿ ಮೇಲೆ ಹೋಗ್ಬೋದು. ಒನ್ ಡೇ ಪಿಕ್ನಿಕ್ ಅಂತೂ ಒಂದೊಳ್ಳೆ ಜಾಗ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಕೊನೆಗೂ ನಾನು ಮೇಲೆ ಬಂದಾಯಿತು, ಬೆಟ್ಟ ಹತ್ತಾಯಿತು. ಇವಾಗ ಬೆಟ್ಟದ ಮೇಲಿಂದ ವ್ಯೂ ಇದು ಈ ಥರ ಕಾಣಿಸುತ್ತೆ. ನಾವು ದೇವಸ್ ಇದು ಮೇಯ್ನ್ ದೇವಸ್ಥಾನ, ಮೇಲೆ ಎಂಟ್ರೆನ್ಸ್ ಈ ದೇವಸ್ಥಾನ. ಇವಾಗ ನೋಡ್ತಾ ಇರ್ಬೋದು, ಇದು ಗೋಪುರ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಬೆಟ್ಟ ಹತ್ತುವಾಗ ನಮಗೆ ಕಂಡಿದ್ದಂಥ ಹೂವು ಇದು. ಇದನ್ನು ನಮ್ಮ ಕಡೆ ಕಣಗ್ಲು ಹೂವು ಅಂತ ಕರೀತಾರೆ, ಬಟ್ ನಿಮ್ಮ ಕಡೆ ಎಲ್ಲ ಏನು ಕರೀತಾರೆ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಹೂವು ಗಿಡ. ಇವಾಗ ಸೀಸನ್ ಅನಿಸುತ್ತೆ, ಹೂವೆಲ್ಲ ಕೆಳಗಡೆ ಬಿದ್ದಿದ್ದು ನಾವು ಅದನ್ನೆಲ್ಲ ಆರಿಸ್ಕೊಂಡ್ವಿ. ಆಮೇಲೆ ಅಕ್ಕ ತಂಗಿ ಕೊಳ ಇದೆ, ಅಕ್ಕ ಅದು ಒಂದು ಕತೆ ಇದೆ, ಅದು ನನಗೆ ಶೂಟ್ ಮಾಡಲಿಲ್ಲ, ನಾನು ಅಕ್ಕ ತಂಗಿ ಕೊಳ ತೊಗೊಳ್ಳಿಲ್ಲ. ಅದಾದಮೇಲೆ ಕಲ್ಲಿನ ಕೋಟೆ ಇದೆ, ಅದನ್ನು ಧನುಷ್ ಕೋಟೆ ಅಂತಲೂ ಕೂಡ ಕರೀತಾರೆ. ಅದಾದಮೇಲೆ ಇಲ್ಲಿ ನೋಡಿದ್ದು ನಂಥದ್ದು ರಾಮ ಮತ್ತು ಸೀತಾದೇವಿ ಈ ಜಾಗಕ್ಕೆ ಬಂದಿದ್ರಂತೆ, ರಾಮಾಯಣ ಕಾಲದಲ್ಲಿ ಈ ಜಾಗಕ್ಕೆ ಬಂದಿದ್ರಂತೆ.
ಮಾಮ ಕರ್ಕೊಂಬ. ಹಾಂ ಹ್ಞೂ.
ಇಲ್ಲಿ ಒಂದು ಬಂಡೆಗಳ ಮಧ್ಯೆ ನೀರು ಬರ್ತಾ ಇದೆ.
ಏ ಕಾರ್ತಿಕ್, ನಿಂತ್ಕೋ ನಿಂತ್ಕೋ ಇಲ್ಲಿ.
ಅದು ರಾಮ ಆಗಿನ ಕಾಲದಲ್ಲಿ ತನ್ನ ಬಾಣದ ಮೂಲಕ ನೀರು, ಸೀತಾದೇವಿಗೆ ನೀರು ಬೇಕು ಅಂತ ಅಂದಾಗ ಆ ಬಾಣ ಬಿಟ್ಟು ಅಲ್ಲಿ ನೀರು ಬರ್ತಾ ಇದೆ ಅಂತ ಒಂದು ಕತೆ ಹೇಳಿದರು.
ಎಲ್ಲಿಗೆ ಹಂಗೆ ಓಡ್ತೀರಾ? ನಿಂತ್ಕೊ, ಹಂಗೆ ಫೋಟೋ ತೆಗಿ. ಬೊಮ್ಮ
ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಮೇಲೆ ಹೋಗ್ಬಿಟ್ಟು ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂತಂದರೆ ಇಡೀ ಮೇಲುಕೋಟೆ ವ್ಯೂಸ್ ಏನು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ ತುಂಬ ಚೆನ್ನಾಗಿದೆ.
ಈಗೆಲ್ಲ ನಿಮಗೆ.
ಇಲ್ಲಿ ಫುಲ್ಲು ಮೇಲೆ ಹೋದ್ವಿ, ಬಟ್ ಅಲ್ಲೆಲ್ಲ ಬೋರ್ಡ್ ಹಾಕಿದರು, ಅಂದರೆ ಕಾಡು ಪ್ರಾಣಿಗಳಿದ್ದಾವೆ
ಹೋಗ್ಬೇಕು ಬೇಗ ಟಿ ವಿ ಅಂಗಡಿ. ಮೊಬೈಲ್ ತಗೊಂಡಿದ್ಯಲ್ವ?
ಹಾಂ, ಕಾರ್ತಿಕ್ ಋತಿಕ್ ಹತ್ರ.
ಹುಷಾರಂತ. ಬಟ್ ಸೆಕ್ಯೂರ್ ಇಲ್ಲ ಅಲ್ಲಿ, ಜನಗಳು ಹೋಗ್ತಾಯಿದ್ರು. ಸೊ ನಾವು ಕೂಡ ಹೋದ್ವಿ, ಹೋಗಿ ಅಲ್ಲಿ ನೋಡಿದ್ವಿ.
ಹ್ಞೂ,
ಒನ್ ಡೇ ಪಿಕ್ನಿಕ್ ಅಂತೂ ತುಂಬ ಚೆನ್ನಾಗಿದೆ.
ಇಲ್ಲಿ ಮೋಸ್ಟ್ಲಿ ಕೆರೆ ಇರಬೇಕು.
ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ನಾವು ಮೇಲೆ ಟಾಪಲ್ಲಿ ಹೋಗಿದ್ವಿ, ಗ್ರೀನಿಶ್ ಆಗಿತ್ತು, ಗ್ರೀನರಿ ಆಗಿತ್ತು. ಇದು ವ್ಯೂಸ್ ಮೇಲಿಂದ ನೋಡಿದರೆ ತುಂಬ ಚೆನ್ನಾಗಿದೆ ಮಾತ್ರ.
ಕೆರೆ ಇಲ್ಲ, ಪ್ಲಾಸ್ಟಿಕ್ ಏನೋ ಹಾಕಿರ್ತಾರೆ.
ಫೋಟೋಶೂಟ್ಗಾಗಿರ್ಬೋದು, ಅಲ್ಲಿ ಕೂತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿರ್ಬೋದು, ಚೆನ್ನಾಗಿದೆ.
ಅಲ್ಲಿ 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 ಫೋಟೋ.
ಅಪ್ಪ ಇಲ್ಲ.
ಆ ಮೆಟ್ಟಲ ಮೇಲೆ ಹತ್ತಿ ಹೋದ್ಮೇಲೆ ಮತ್ತೆ ಆ ಕಡೆ ಡೌನಲ್ಲಿ ಇಳಿಬೇಕು. ಆವಾಗ ಅಲ್ಲಿ ಒಂದು ಎರಡು ಬಂಡೆ ಇದೆ, ಮತ್ತು ಪಾದ ಕೂಡ ಇದೆ. ಅದು ರಾಮನ ಪಾದ ಅಂತ ಹೇಳ್ತಾರೆ, ಪಾದ ಇದೆ. ಇವಾಗ ವ್ಯೂ ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ.
ನೀನು ಫ್ಲೈಟಲ್ಲಿ ನೋಡಿಲ್ವಾ?
ಫ್ಲೈಟಲ್ಲಿ ನೋಡಿದ್ರೆ ಹಿಂಗೆ ಕಾಣಿಸುತ್ತೆ.
ಮೊಬೈಲ್ ನೋಡ್ತಿದ್ದಲ್ಲ ನೀನು?
ನಾನು ಪ್ರಥಮ
ಮೊಬೈಲ್ ಹೆಂಗ್ ನೋಡಕ್ಕಾಗುತ್ತೆ?
ಅವಾಗ ನೋಡ್ತಿದ್ದಲ್ಲ.
ನೋಡ್ತಿದ್ದೆ ಕಣಪ್ಪ, ಜಾರುತ್ತೆ.
ಅಲ್ಲಿ ಫ್ಲೈಟಲ್ಲಿ ಇದ್ದಾಗಲೂ ಮೊಬೈಲ್ ನೋಡ್ತಿದ್ದಲ್ಲಪ್ಪ.
ಇರೋ ಇರೋ ಎಳ್ಕೊಂಡು ಹೋಗ್ಬೇಡ ನನ್ನ. ಚಪ್ಪಲ ಚಪ್ಪಲಿ ಅಲ್ಲಿ ಬಿಡು, ಎಲ್ಲ ಬಿಡ್ತಾರಲ್ಲ.
ನಾನು ಸದ್ಯ ಯಾಕೆ ಬಂದಿಲ್ಲ.
ಹಾಂ, ಈ ಕಡೆ ಬನ್ನಿ. ತಡಿಯ ತಡೀರೋ,
ಟೋಪಿ ಪೆಟ್ಕೊಂಡು ಎತ್ಕೊಂಡು ಹೋಗೋದು.
ಕೈ ಮುಗಿ. ಇದೇ ಜಾಗ ಅದು. ಬಟ್ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಯಾವಾಗಲೂ ನೀರು ನಿಂತಿರುತ್ತಂತೆ. ಇದು ರಾಮನ ಪಾದ ಅಂತ ಹೇಳ್ತಾ ಇದ್ರು. ಆ ಬಂಡೆ ಮಧ್ಯೆ ನೀರು ಬರ್ತಾ ಇತ್ತು. ನೀರು ಮಾತ್ರ ತುಂಬ ಕೋಲ್ಡ್ ಆಗಿತ್ತು. ಅಲ್ಲಿ ಎಲ್ಲರೂ ಕೂಡ ನೀರಲ್ಲಿ ಸ್ವಲ್ಪ ತೀರ್ಥದ ಥರ ನೀರು ತಗೊತಾ ಇದ್ರು. ನೀರು ಕೂಡ ಅಷ್ಟು ಪ್ಯೂರಾಗಿ ಕ್ಲೀನಾಗಿತ್ತು. ಬಟ್ ನೀರು ಎಲ್ಲಿಂದ ಬರುತ್ತೆ ಅಂತ
ಇದು
ಮಾಡಿಸಿದ್ವಿ.
ಗೊತ್ತಿಲ್ಲ.
ಬಿಟ್ಬಿಟ್ಟು ಅಲ್ಲಿ ನೀರು ಬತ್ತು.
ಆ ನೀರಲ್ಲಿ ಯಾವಾಗಲೂ ಇರುತ್ತಂತೆ ನೀರು.
ನೀರು ಬತ್ತು, ಅವ್ರಿಗಾಗಿ ನೀರು ಬೇಕಿತ್ತಲ್ಲ.
ಅಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಇದ್ದವ್ರು ಹೇಳ್ತಾ ಇದ್ರು.
ಅದಾದಮೇಲೆ ನಾವು ಹೊರಟಿದ್ದು ಇನ್ನೊಂದು ದೇವಸ್ಥಾನಕ್ಕೆ, ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು. ಇಲ್ಲಿ ವಿಶೇಷ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇಲ್ಲಿ ಬಂದು ಇಟ್ಟಿಗೆ ಮತ್ತು ಮಣ್ಣನ್ನು ಪೂಜೆ ಮಾಡಿಸ್ಕೊಂಡು ತೊಗೊಂಡೋದ್ರೆ ಮನೆ ಕಟ್ಬೋದು ಅಥವಾ ಭೂಮಿ ಯಾವುದೇ ಸಮಸ್ಯೆ ಇದ್ದರೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ.
ಬೈ ಕಡೆಗೆ.
ಸೊ ನಾವು ಹಾಗೆ ಕೂಡ ಒಂದು ವಿಸಿಟ್ ಕೊಟ್ವಿ. ತುಂಬ ಪವರ್ಫುಲ್ ಇದೆ ಈ ದೇವಸ್ಥಾನ, ತುಂಬ ರಶ್ ಇತ್ತು ಜನ ಮಾತ್ರ. ಇದು ನೋಡೋದಕ್ಕೆ ತುಂಬ ಚಿಕ್ಕ ದೇವಸ್ಥಾನ, ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಮುಂಭಾಗದಲ್ಲಿ ಮಕ್ಕಳು ಪೂಜೆ ಮಾಡಿಸಿ ನೀವು ಮನೆ ಕಟ್ಟುವಾಗ ಹುಷಾರು ಸೇರಿಸಿ ಕಟ್ಟಿಸ್ಕೊಳ್ಳಿ.
ದೇವಸ್ಥಾನ ತುಂಬ ಪವರ್ಫುಲ್ ಅನಿಸುತ್ತೆ, ತುಂಬ ಜನ ಇದ್ದರು ನಾನು ನೋಡಿದಾಗ.
ಮತ್ತೆ ಯಾರು ಹನ್ನೊಂದು ಪ್ರದಕ್ಷಿಣೆ ಹಾಕ್ತೇನೆ ಬಂದು ಪೂಜೆ ಮಾಡಿಸ್ತಾ ಇದ್ರ ಅವರು ಹನ್ನೊಂದು ಕಂಪ್ಲೀಟ್ ಮಾಡ್ಕೊಂಡು ಹೋಗಿ ಹಾಗೆ ಹೋಗ್ಬೋದು.
ಇದಾಗಿತ್ತು ನಮ್ಮ ಒಂದು ದಿನದ ದೇವಸ್ಥಾನದ ಪ್ರವಾಸ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಈಗ ಈ ಪುಸ್ತಕದಲ್ಲಿ ಚೀಟಿ ಬರೆದಿರೋದಿದೆ, ನಿಮ್ಮ ನಿಮ್ಮ ಹೆಸರು ಬರೆದಿರೋದಿದೆ, ಅವ್ರು ನೋಡಿ ನಿಧಾನವಾಗಿ.
Thanks for watching.